ಸ್ವರೂಪ ಸಂದರ್ಶನದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಮಾಧವನ್. ಗೆದ್ದದ್ದು ಯಾರು? ರೈತರೋ ಕಾರ್ಖಾನೆ ಮಾಲೀಕರು? ಸತತ ಒಂಬತ್ತು ದಿನಗಳ ರೈತರ ಅಹೋರಾತ್ರಿ ಪ್ರತಿಭಟನೆಗೆ ಹೆದರಿ ಸರ್ಕಾರ ಮೊನ್ನೆಯ ದಿನ ಅಳೆದು ತೂಗಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದೆ. ಇದು ರೈತರ ಹೋರಾಟದ ಗೆಲುವೆ ಎಂಬ ಪ್ರಶ್ನೆ ಮೂಡದಿಲ್ವೇ? ಅಥವಾ ಕಾರ್ಖಾನೆ ಮಾಲೀಕರ ಗೆಲುವೆ ಅಂತ ಪ್ರಶ್ನೆನೂ ಮೂಡುತ್ತೆ. ಪ್ರಿಯ ವೀಕ್ಷಕರೇ, ಮೇಲ್ನೋಟಕ್ಕೆ ರೈತರ ಗೆಲುವು ಅಂತ ಕಂಡರೂ ಸಹ ಇದರಲ್ಲಿ ಗೆದ್ದಿರುವುದು ಕಾರ್ಖಾನೆ ಮಾಲೀಕರು ಅನ್ನುವುದು ಸಹ ಅಷ್ಟೇ ಸತ್ಯ. ಹೆಂಗೆ ಅಂತೀರಾ? ಮೊನ್ನೆ ದಿನ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅರ್ಥ ಆಗುತ್ತೆ. ಕಬ್ಬಿನ ರಿಕವರಿ ಹತ್ತು ಪಾಯಿಂಟ್ ಐವತ್ತು ಇದ್ದರೆ ಮೂರ್ ಸಾವಿರದ ಎರಡ್ನೂರು ದರ, ರಿಕವರಿ ಹನ್ನೊಂದು ಪಾಯಿಂಟ್ ಎರಡು ಐದು ಇದ್ದರೆ ಮಾತ್ರ ಮೂರ್ ಸಾವಿರದ ಮುನ್ನೂರು ದರ ಅಂತ ಹೇಳಿದರು. ಕಬ್ಬು ಕಳಿಸಿದ ಹದಿನೈದು ದಿನಗಳಲ್ಲಿ ರೈತರಿಗೆ ಸಿಗುವುದು ಮೂರು ಸಾವಿರದ ಎರಡುನೂರು ರೂಪಾಯಿ, ಉಳಿದ ನೂರು ರೂಪಾಯಿ ಆರು ತಿಂಗಳ ನಂತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲಿ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ ಅಂತಾನೂ ಹೇಳಿದ್ದಾರೆ ತಾನೆ. ಅದರಲ್ಲಿ ನಮ್ಮಿಂದ ಹೆಚ್ಚಿನ ಐವತ್ತು ರೂಪಾಯಿ ಕೊಡಲು ಆಗೋದಿಲ್ಲ ಅಂತ ಕಾರ್ಖಾನೆ ಮಾಲೀಕರು ತಕರಾರು ತೆಗೆದಿದ್ದಾರೆ. ಅಲ್ಲಿಗೆ ಐವತ್ತು ರೂಪಾಯಿ ಮೂರು ನಾಮ ಬಿದ್ದಂತೆ ಲೆಕ್ಕ. ಇನ್ನುಳಿದ ಐವತ್ತು ರೂಪಾಯಿಯನ್ನು ಸರ್ಕಾರವಾದರೂ ಕೊಡುತ್ತಾ? ಈಗ ಘೋಷಿಸಿದ ಗ್ಯಾರಂಟಿ ಯೋಜನೆಗಳನ್ನೇ ಸರ್ಕಾರ ಸರಿಯಾಗಿ ಕೊಡ್ತಾ ಇಲ್ಲ. ಇನ್ನು ಟನ್ನಿಗೆ ಐವತ್ತು ರೂಪಾಯಿ ಕೊಡ್ತಾರೆ ಅನ್ನುವುದು ಏನು ಗ್ಯಾರಂಟಿ? ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರ ಗಮನಿಸುವುದಾದರೆ ರಿಕವರಿ ಮ್ಯಾಟರ್. ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬಂದ ಕಬ್ಬಿಗೆ ಮಾತ್ರ ಮೂರು ಸಾವಿರದ ಮುನ್ನೂರು ಅಂತ ಮುಖ್ಯಮಂತ್ರಿಗಳು ಘೋಷಿಸಿದ್ದಾರೆ. ರಿಕವರಿ ಎಲ್ಲ ಕಡೆ ಒಂದೇ ರೀತಿ ಬರೋದಿಲ್ಲ. ಹೆಚ್ಚು ನೀರುಂಡ ಕಬ್ಬಿನ ರಿಕವರಿ ಹತ್ತಕ್ಕಿಂತ ಹೆಚ್ಚಿಗೆ ಬರೋದಿಲ್ಲ ಮತ್ತು ಹೆಚ್ಚಿನ ರಿಕವರಿ ಬಂದ ಕಬ್ಬನ್ನು ಸಹ ರಿಕವರಿ ಕಡಿಮೆ ಇದೆ ಅಂತ ಕಾರ್ಖಾನೆಯವರು ಸುಳ್ಳು ಹೇಳಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಕಟಾವು ಮಾಡಿದರೆ ರೈತರು ಏನು ಮಾಡುವುದು? ಸರಿಯಾದ ಪಾರದರ್ಶಕ ರಿಕವರಿ ಚೆಕ್ ಮಾಡುವ ವ್ಯವಸ್ಥೆ ಎಲ್ಲಿದೆ? ಉದಾಹರಣೆಗೆ ಒಂದು ಟನ್ ಕಬ್ಬಿನ ರಿಕವರಿ ಕಡಿಮೆ ಇದೆ ಅಂತ ಹತ್ತು ಪರ್ಸೆಂಟ್ ಕಟಾವು ಮಾಡಿದರೆ ರೈತರಿಗೆ ಹಣ ಸಿಗುವುದು ಒಂಬೈನೂರು ಕೆಜಿಗೆ ಮಾತ್ರ. ಆಗ ರೈತನ ಕೈಗೆ ಬಂದು ಸಿಗುವುದು ಟನ್ನಿಗೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಮಾತ್ರ. ನೂರು ಟನ್ ಬೆಳೆದ ರೈತ ಅದರಲ್ಲಿ ಹತ್ತು ಟನ್ ಕಬ್ಬನ್ನು ಕಾರ್ಖಾನೆಯವರಿಗೆ ದಾನ ಮಾಡಬೇಕು. ಪ್ರಿಯ ವೀಕ್ಷಕರೇ, ಇಷ್ಟೆಲ್ಲದರ ಮೇಲೆ ತೂಕದಲ್ಲಿ ಮಾಡುವ ಮೋಸ. ಇವತ್ತು ಪ್ರತಿಯೊಂದು ಕಾರ್ಖಾನೆಯವರು ಒಂದು ಟ್ರಿಪ್ ಕಬ್ಬಿನಲ್ಲಿ ಒಂದು ಟ್ರಿಪ್ ಅಂದಾಜು ಇಪ್ಪತ್ತರಿಂದ ಇಪ್ಪತ್ತೈದು ಟನ್, ಒಂದರಿಂದ ಮೂರು ಟನ್ ವರೆಗೂ ತೂಕದಲ್ಲಿ ಗೋಲ್ಮಾಲ್ ಮಾಡ್ತಾರೆ ಅನ್ನುವಂತ ವಿಷಯವನ್ನು ತಾವು ಕೇಳೇ ಇರ್ತೀರ. ನೂರು ಟನ್ ಕಬ್ಬು ಬೆಳೆದ ರೈತ ತೂಕದ ಮೋಸದಲ್ಲಿ ಏಳರಿಂದ ಹತ್ತು ಟನ್ ಕಬ್ಬನ್ನು ಕಾರ್ಖಾನೆಯವರಿಗೆ ದಾನ ಮಾಡ್ತಾನೆ. ಇದರ ಮೇಲೆ ಕಲಶವಿಟ್ಟಂತೆ ಕಬ್ಬಿನ ಬಿಲ್ಲು ಪಾವತಿಸುವುದರಲ್ಲಿ ಮಾಡುವ ವಿಳಂಬ, ಅದು ಮತ್ತೊಂದು ಮೋಸದ ಆಟ. ಒಂದೊಂದು ಕಾರ್ಖಾನೆಯವರು ಎಂಟು ಒಂಬತ್ತು ತಿಂಗಳು ನಂತರ ರೈತರಿಗೆ ಬಿಲ್ ಕೊಟ್ಟ ಉದಾಹರಣೆಗಳಿವೆ. ಅಲ್ಲಿಯವರೆಗೆ ರೈತನ ಹಣಕ್ಕೆ ಬಡ್ಡಿ ಪ್ರಶ್ನೆ ಮೂಡೋದಿಲ್ವೇ? ಇಲ್ಲ, ಕೊಡೋದಿಲ್ಲ. ಬಡ್ಡಿ ಯಾಕೆ ಕೊಡ್ತಾರೆ ಅವರು? ಈಗ ಹೇಳಿ ರೈತ ಬಂಧುಗಳೇ, ನಿಜವಾಗಿಯೂ ನಾವು ಗೆದ್ದಿದ್ದೇವಾ? ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸ್ವರೂಪ ಸಂದರ್ಶನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.